ತರ ಹೋಗಿ ಪ್ರ ಪ್ರಾರ್ಥನಾ ಮಾಡ್ಕೊಂಡ್ ನನ್ನ ಜೀವನ ಬಹಳ ಸಾಕಾಗ್ಯದ ಸಂಸಾರದೊಳಗೆ ನನಗೆ ನಾನು ಹೆಂಡತಿ ಮಕ್ಕಳ ಕಾಟಕ್ಕೆ ನನ್ನ ಜೀವನ ಸಾಕಾಗ್ಯದ ಸಾಯ್ಬೇಕಂತ ಮಾಡೀನಿ ನನಗೆ ಮಾರ ದಾರಿ ತೋರಿಸ ಭಗವಂತ ಅಂತ ಭಗವಂತ ಹೇಳಿದ್ರ ಸೌಕಾರಿ ಹೇಳಿದ ಕತೆ ನಾನು ಇದನ್ನು ಮಾಡಿ ಏನು ಹೇಳಿದ ಭಗವಂತ ಪ್ರತ್ಯಕ್ಷ ಆಗಿ ಅವ ಹೇಳಿದಂತ ನೋಡು ನನಗಿದ್ದಷ್ಟು ಕಷ್ಟ ನಿನಗೇನಿಲ್ಲ ನಿನಗೆ ಒಬ್ರ ಹ್ಯಾಂಡ್ರ ಇಬ್ಬರು ಮಕ್ಕಳು ಅಗದೆ ಆರಾಮದಿ ನಿನಗೇನು ತೊಗೊಂದ್ರಿ ಇಲ್ಲಿ ನಿನ್ನ ಮನೇದಷ್ಟ ಉಸ್ರಿ ನಿನಗ ನನ್ನ ಪರಿಸ್ಥಿತಿ ಹೇಳ್ತೀನಿ ಕೇಳು ನನಗೆ ಇಬ್ರು ಮಕ್ಕಳು ಹೆಂಡತಿ ಇಬ್ರು ಹೆಂಡ್ರ ಗಂಗೆನ ಮ್ಯಾಲೆ ಇಟ್ಕೊಂಡನು ಪಾರ್ವತಿನ ತೊಡಿ ಮೇಲೆ ಕುಂಡಿಸ್ಕೊಂಡನು ನನ್ನ ಆಭರಣಗಳು ಕೊಳ್ಳಾಗ ಹಾವು ಅವ ಪರಮೇಶ್ವರನ ವಾಹನ ಯಾವುದು ನಂದಿ ದೇವಿಯ ವಾಹನ ಯಾವುದು ಸಿಂಹ ಈ ಒಂದು ಷಣ್ಮುಖನ ವಾಹನ ನವಿಲು ಗಣಪನ ವಾಹನ ಇಲಿ ನನ್ನ ಪರಿಸ್ಥಿತಿ ಹೆಂಗದ ಅಂದ್ರ ಗಣಪ ಸರದಾಡಿದ ಅಂದ್ರ ನಾನು ಕೊಳಗಿದ್ದ ಹಾವು ಇಲಿ ತಿನ್ನಕ್ಕೆ ನೋಡಕ್ ಹತ್ತೈತ್ ಭಗವಂತ ಸ್ವಲ್ಪ ಅಲಕ್ಷ್ಯ ಮಾಡಿದ ಷಣ್ಮುಖ ಸರದಾಡಿದ ಅಂತಂದ್ರ ನವಿಲು ಹೋಗಿ ಹಾವು ತಿನ್ನಕ್ಕೆ ಬುದ್ಧಿಡಕೈತ್ ಸ್ವಲ್ಪ ಈ ಆಕಳ ನಂದಿ ಸರಿದಾಡ್ತು ಅಂತ ಅಂದ್ರ ದೇವಿ ಪಾರ್ವತಿಯ ವಾಹನ ಸಿಂಹ ಆಕಳನ್ನ ತಿನ್ಬೇಕಂತ ಗುದ್ದಾಡಕತ್ತೈತಿ ಇಷ್ಟ ಅಷ್ಟ ಅಲ್ಲ ತೊಡಿ ಮೇಲೆ ಕೂತಿರ್ತಕ್ಕಂಥ ಪಾರ್ವತಿ ಯಾವಾಗ ಎದ್ದು ಹೋಗ್ತಾಳು ನಾನು ಯಾವಾಗ ತೊಡಿ ಮೇಲೆ ಕುರ್ಬೇಕಂತ ಗಂಗೆ ಕಾಯಿ ನನ್ನ ತಲೆ ಮೇಲೆ ಕೂತ್ ಮತ್ ಇಷ್ಟೆಲ್ಲಾ ನೋಡ್ಕೊಂಡು ನಾನು ಸಿಟ್ಟಿಗೆ ಬಂದ್ರೆ ಒದ್ರೆಡಿದ್ರ ನಾನು ಗಂಟ್ಲದಾಗ ವಿಷ ಇಟ್ಕೊಂಡು ಅದೇ ನಾನು ಹೋಗಿ ನಾ ಸಾಯ್ತೀನಿ ಅಂತ ನಾನು ವಿಚಾರ ಮಾಡಕತ್ತೀನಿ ಇಷ್ಟ ಸಂಕಷ್ಟಗಳು ಸಂಕಷ್ಟಗಳಿದ್ರು ನಾನು ಇಡೀ ಜಗತ್ತಿನ ಆಗ ಹೋಗಗಳನ್ನೆಲ್ಲ ನಾನ್ ನೋಡ್ಕೊಳಕತ್ತ ಮಗ ನಾನ್ ನಿನ್ನ ಮನಿದೇನ್ ದೊಡ್ಡ ಕತಿ ಹೇಳಕ್ ಬಂದಿ ಅಂತ ಅವ ಹೇಳಿದ ಅಂದ್ರ ನಮ್ ಮನಿ ಸಮಸ್ಯೆನೆ ಬಹಳ ದೊಡ್ಡದಂತ ನಾವು ತಿಳ್ಕೊಂಡಿವ ನಮ್ಮ ಮನೆ ಸಮಸ್ಯೆಗಳು ಏನು ದೊಡ್ಡವಲ್ಲ ನಮ್ಮ ಮನೆಗಳಿಗಿಂತ ಹೆಚ್ಚು ಸಮಸ್ಯೆಗಳು ಇರ್ತಾವ ಅವನ್ ಯಾವನ್ನೂ ದೊಡ್ಡವನ್ನ ಮಾಡಿಕೊಳ್ಳಾರ್ದ ಹಂಗ ಅದನ್ನ ನಾವು ಧೈರ್ಯವಾಗಿ ತೆಗೆದುಕೊಳ್ಬೇಕಾಗ್ತದೆ ಆ ಧೈರ್ಯವಾಗಿ ತೆಗೆದುಕೊಳ್ಳುವಾಗ ಧೈರ್ಯ ಸುಂದರ ಹೋಗಿ ಪ್ರ ಪ್ರಾರ್ಥನಾ ಮಾಡ್ಕೊಂಡು ನನ್ನ ನನ್ನ ಜೀವನ ಬಹಳ ಸಾಕಾಗ್ಯದ ಸಂಸಾರದೊಳಗೆ ನನಗ ನಾನು ಹೆಂಡತಿ ಮಕ್ಕಳ ಕಾಟಕ್ಕೆ ನನ್ನ ಜೀವನ ಸಾಕಾಗ್ಯದ ಸಾಯ್ಬೇಕಂತ ಮಾಡೀನಿ ನನಗೆ ಮಾರ ದಾರಿ ತೋರಿಸ ಭಗವಂತ ಅಂತ ಭಗವಂತ ಹೇಳಿದ್ರ ಸಹಕಾರ ಹೇಳಿದ ಕತೆ ನನಗೆ ಇದನ್ನ ಮಾಡಿ ಹೇಳ್ತನು ಏನು ಹೇಳಿದ ಭಗವಂತಂದ್ರೆ ಆಗಿ ಅವ ಹೇಳಿದಂತ ನೋಡು ನನಗಿದ್ದಷ್ಟು ಕಷ್ಟ ನಿನಗೇನಿಲ್ಲ ನಿನಗೆ ಒಬ್ರ ಹ್ಯಾಂಡ್ರ ಇಬ್ಬರು ಮಕ್ಕಳು ಅಗದೆ ಅದಿ ನಿನಗೇನು ಏನು ಇಲ್ಲಿ ನಿನ್ನ ಮನೇದಷ್ಟುಸಾ ಬಾರಿ ನಿನಗೆ ನನ್ನ ಪರಿಸ್ಥಿತಿ ಹೇಳ್ತೀನಿ ಕೇಳು ನನಗೆ ಇಬ್ಬರು ಮಕ್ಕಳು హేండ్తి ఇబ్బ్ర గంజన మేలు ఇట్కను పార్వతిని తొట్ట